ಎಲ್ರಿಗೂ ನಮಸ್ಕಾರ. ಈ ದಿನ ರಮಾಕಾಂತ್ ಸರ್ ಅವರ ಅರವತ್ತನೇ ಜನ್ಮದಿನದ ಪ್ರಯುಕ್ತ ನಮ್ಮ ಆಶ್ರಮಕ್ಕೆ ಭೇಟಿ ನೀಡಿ ಈ ದಿನದ ಊಟದ ವ್ಯವಸ್ಥೆಯನ್ನು ಮಾಡಿಸಿರ್ತಾರೆ. ಅವರಿಗೆ ನಮ್ಮ ಆಶ್ರಮದ ವತಿಯಿಂದ ಹಾಗೂ ಎಲ್ಲ ಹಿರಿಯರಿಂದ ಆ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೀನಿ.
ಇದು ಫಸ್ಟ್ ಟೈಮ್ ನನಗೆ ಇಲ್ಲಿ ಈ ಒಂದು ಇಲ್ಲಿ ಇದೆ ಅಂತೇಳಿ ನಾನು ತಿಳ್ಕೊಂಡಿರೋದು. ಸೊ ಇನ್ನು ಮುಂದೆನೂ ಅವ್ರನ್ನ ಅಫ್ಕೋರ್ಸ್ ಈಗ ಗೊತ್ತಿರೋದ್ರಿಂದ ಇನ್ನು ಮುಂದೆನೂ ಅವ್ರ ಸೇವೆ ಮಾಡೋಂಥ ಒಂದು ಶಕ್ತಿ ನಮಗೆ ಭಗವಂತ ಕೊಡಲಿ ಅಂತ ಅಷ್ಟೇ.
ಹಿರಿಯ ಜೀವಗಳು ಅಂದರೆ ನಮಗೆ, ನಾವು ಒಂದಿನ ಆ ಸ್ಟೇಜಿಗೆ ಹೋಗೇ ಹೋಗ್ತೀವಿ. ಇವತ್ತು ಅವರಿಗೆ ಯಾವುದ್ಯಾವುದೋ ಕಾರಣದಿಂದ ಪಾಪ ಇಲ್ಲಿ ಬಂದಿರೋಕ್ಕೆ ಆಗತ್ತೆ, ಅದಕ್ಕೆ ಇಂಥದೇ ಕಾರಣ ಅಂತಿರಲ್ಲ. ಆದರೆ ಅವುಗಳ ಅವರನ್ನು ಈ ಈ ಒಂದು ಇದರಲ್ಲಿ ನೋಡೋಕ್ಕೆ ನಮಗೂ ಕಷ್ಟ ಆಗತ್ತೆ. ನಮಗೂ ಅಪ್ಪ ಅಮ್ಮ ಅತ್ತೆ ಮಾವ ಎಲ್ಲ ಇದ್ದಾರೆ. ಆದರೆ ದೇವರು ಅವರಿಗೆ ಯಾವುದೇ ಕಷ್ಟ ನೋವು ಕೊಡದೆ ಅವ್ರನ್ನ ಸುಖವಾಗಿ ಇಟ್ಟಿರಲಿ ಇರೋಷ್ಟು ದಿನ ಇನ್ನು ಮುಂದೆ. ನಮ್ಮ ನಾವು ಅಷ್ಟೇ ನಮ್ಮ ನಮ್ಮ ಕೈಲಾದ ಸಹಾಯವನ್ನು ಅಥವಾ ನಮ್ಮ ಕೈಲಾದ ಏನಾದ್ರು ಒಂದು ಸಣ್ಣ ಸೇವೆಯನ್ನು ನಾವು ಈ ಈ ಸಂಸ್ಥೆ ಜೊತೆ ಇನ್ನು ಮುಂದೆ ಇಟ್ಕೊಳ್ತೀವಿ. ಆದಷ್ಟು ಪ್ರಯತ್ನನೂ ಮಾಡ್ತೀವಿ. ಯಾವಾಗಾದ್ರು ನಮಗೆ ಫ್ರೀ ಇದ್ದಾಗ ಬಂದು ಹೋಗಿ ಮಾಡ್ತೀವಿ. ನಾವು ನೀವೇನಾದ್ರು ಕಾರ್ಯಕ್ರಮಗಳನ್ನೆಲ್ಲ ಮಾಡಿದಾಗ ನಮ್ಮದೊಂದು ನಂಬರ್ ಇಟ್ಕೊಳ್ಳಿ, ನಮಗೆ ಸಾಧ್ಯ ಆದರೆ ನಾವು ನಿಮ್ಮ ಜೊತೆ ಬಂದು ಜಾಯ್ನ್ ಆಗ್ತೀವಿ.
ಖಂಡಿತ ಖಂಡಿತ.